ಇದೆ. ಏನೇ ಅಂದ್ರೂ ಕೂಡ ಒಂದಷ್ಟು ಅದ್ಭುತ ಸಮಯವನ್ನು ಅವ್ರ ಜೊತೆ ಒಂದ್ ಟೈಮಲ್ಲಿ ನೀವು ಕಳೆದಿದ್ದೀರಾ. ಸೊ ಈಗ ಅವ್ರ ಸಿನಿಮಾ ಕೂಡ ರಿಲೀಸ್ ಇದೆ, ಹಾಡು ರಿಲೀಸ್ ಆಗಿದೆ, ಏನಾದ್ರು ಹೇಳೋದಿದೆ?
ಖಂಡಿತ ಒಳ್ಳೇದಾಗಲಿ ಅಮ್ಮ. See, my point is any cinema should do well. Okay, ನಾನು ನಿಮ್ಮ ಲಾಸ್ಟ್ ಟೈಮ್ ಹೇಳಿದೆ, ವಿಚಾರ ಬಂದಾಗ ಅವ್ರ ನೋವುಗಳು ಅವ್ರಿಗೆ ಇರ್ತವೆ, ಅವ್ರ ಫ್ಯಾನ್ಸಿಗೆ ಅವ್ರ ನೋವುಗಳು ಇರ್ತಾರೆ ಅಂದಾಗ ನಾವು ಮಾತಾಡೋದು ತಪ್ಪಾಗುತ್ತೆ. ಸರ್ಕಾರ ಕಾನೂನು ಅಂತ ಬಂದಾಗ ಅವ್ರೇನು ಮಾಡಬೇಕು ಅವ್ರು ಮಾಡ್ತಾ ಇರ್ತಾರೆ, ಅದಕ್ಕೂ ನಾವು ಅಡ್ಡ ಬರಬಾರ್ದು. ತಪ್ಪು ಸರಿ ಅಲ್ಲಿ ನಿರ್ಧಾರ ಆಗುತ್ತೆ, ಹಾಗಂತ ಅವ್ರೇನು ಕೈ ಕಟ್ಕೊಂಡು ಕೂತಿರಲ್ಲ, ಎಲ್ಲ ಮಾಡ್ತಾ ಇರ್ತಾರೆ. ನಾನು ಕೆಲವುದಕ್ಕೆ ಯಾಕೆ ತಲೆ ಹಾಕಕ್ಕೆ ಹೋಗಲ್ಲ ಅಂದರೆ, ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕಕ್ಕೆ. ಎರಡನೇದು, ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ, ಅದಿನ್ನೂ ಅದಿನ್ನೂ ಕೆಡಿಸುತ್ತೆ ವಿಚಾರಗಳನ್ನು. ಇದನ್ನು ಅರ್ಥ ಮಾಡಿಕೊಂಡ್ರೆ I think it's better. Apart from that, ನಿಮ್ಮ ಫಸ್ಟ್ ಪಾರ್ಟಿ ಬರೋಕ್ಕೆ ಹೋದರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು, ಏನೇನು ಕಳೆದಿರಲ್ಲ ನಾವೆಲ್ಲ. ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗಾಗಿರ್ತೀವಿ, ಆ ಕಾರಣ ಯಾರಿಗೂ ಬೇಕಾಗಲ್ಲ, ನಮಗೆ ಗೊತ್ತಿರುತ್ತೆ. ಗೊತ್ತಿದ್ದಾಗ ಏನಾಗುತ್ತೆ, ನಾನು ನಿಮಗೊಂದು ಒಳ್ಳೆ ಉದಾಹರಣೆನೂ ಕೊಟ್ಟೆ, ಕರೆಕ್ಟ್. ಸೂರ್ಯನು ಚಂದ್ರನು ಎರಡು ಚಂದಾನೆ ಅದಾದ್ರ ಜಾಗದಲ್ಲಿ.
ಸುದೀಪ್, ಈ ಪ್ರಶ್ನೆ ಕೇಳೋ ಇಂಟೆನ್ಷನ್ ಇಲ್ಲ, ಬಟ್ ನೀವು darshan ಸರ್ ಹೆಸರು ಹೇಳಿದ್ರಿ.
ಕೇಳಬೇಡಿ,
ಇಲ್ಲ, ಈಗ ಕೇಳ್ತೀನಿ ಸರ್, darshan ಸರ್ ಹೆಸರು ಹೇಳಿರೋದ್ರಿಂದ ನಾವು I got it.
ಇಂಟೆನ್ಷನ್ ಇದೆ ಅಂತ ಮತ್ತೆ ಯಾಕೆ ಇಂಟೆನ್ಷನ್ ಇಲ್ಲ?
ಏನಂದ್ರೆ ಫ್ಯಾನ್ಸ್ಗೆ ನೀವು darshan ಸರ್ ಒಂದಾಗೋದು ಖುಷಿ ಇದೆ, ಬಟ್ ಚಿತ್ರರಂಗದಲ್ಲಿ ಕೆಲವರಿಗೆ ಅದು ಇಷ್ಟ ಇಲ್ಲ ಅನ್ನುವಂಥದ್ದು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹರೀಶ್ ರಾಯ್ ಅವರು ಹೇಳಿದ್ರು. ಸೊ
ಇವ್ರು ಇಲ್ಲಿ ಡಿಸ್ಟರ್ಬ್ ಮಾಡ್ತಾರೆ, ಅಲ್ಲಾಡ್ಬೇಡಿ ಅಂತೆಲ್ಲ. ಈಗ ನಿಂತ್ಕೊಂಡು ಹೆಂಗ್ ಒಂದೊಂದ್ ಅವರ್ ಅಲ್ಲಾಡ್ದೆ ಕೂತ್ಕೊಳ್ಳೋದು?
ಯಾರು ಹೇಳಿದ್ದು? ಅವ್ರು ನನಗೆ ಹೇಳಿರ್ತಾರೆ ಅಲ್ಲಾಡಬೇಡಿ ಕ್ಯಾಮ್ರಾ. ನನಗೆ ಸಾರಿ ಸರ್, ಅಲ್ಲಾಡಲ್ಲ, ಅಲ್ಲಾಡಬಾರ್ದು, ಅಲ್ಲಾಡಿಸ್ಬಾರ್ದು, ಏನೋ ಬಿಡಿ, ಕಂಟ್ರೋಲ್ ಮಾಡಿ. ಹ್ಞೂ ಏನು ಹೇಳಿ ಪ್ರಶ್ನೆ ಮರ್ತೋಯ್ತು, ಅವ್ರು ಅಲ್ಲಾಡಿಸ್ಬಿಟ್ರು.
ಸರ್ ಆನ್ಸರ್ ಹರೀಶ್ ರಾಯ್ ಅವರು ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಹೇಳಿದ್ರು, ಅಂದ್ರೆ ನೀವು darshan ಸರ್ ಒಂದಾಗೋದು ಫ್ಯಾನ್ಸ್ ಖುಷಿ ಇದೆ, ಆದ್ರೆ ಚಿತ್ರರಂಗದಲ್ಲಿರುವಂತವ್ರು ಕೆಲವರಿಗೆ ಇಷ್ಟ ಇಲ್ಲ ನೀವು ಒಂದಾಗೋದು ಅಂತ. Is it true?
ಅಲ್ಲ, Point ಏನು, ಯಾವುದಕ್ಕೆ ಉತ್ತರ ಕೊಡಲಿ ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಬೇಕಾ, ಹರೀಶ್ ರಾಯ್ ಏನು ಹೇಳಿದ್ರು ಅನ್ನೋದಕ್ಕೆ ಉತ್ತರ ಕೊಡ್ಬೇಕಾ?
ನಿಮ್ಗೆ ಅನ್ಸಿದ್ದು ನಿಜ ಅನ್ಸುತ್ತಾ?
ಅಲ್ಲ, ನೀವು ನಾನು the the ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವರ ಹುಡುಗರ ನಾವು, ನಮಗೆ ನಮ್ಮ ಸ್ವಂತಕ್ಕೆ ಬುದ್ಧಿ ಇಲ್ವಾ? ಯಾರನ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನ್ನಾರು ಕೇಳ್ಕೊಂಡು ದೂರ ಆಗ್ತಾರ ಯಾರಾದರೂ?
ಇಲ್ಲ ಸರ್, ಈಗ ನೀವು ದೂರ ಆಗಿರುವಂತದ್ದು ಬೇರೆಯವ್ರ ಖುಷಿ ಕೊಡುತ್ತೆ ಅನ್ನುವಂಥದ್ದು ಹೇಳಿದ್ರು.
ಅಲ್ಲ, ಅರ್ಥ ಆಗ್ತಾ ಇಲ್ಲ. ಖುಷಿ ಪಡಲಿ ಬಿಡಿ, ಪಾಪ ಇರೋದೇ ಅದಕ್ಕೆ ಅವರೆಲ್ಲ.
ಆ ಸತ್ಯ ನಿಮ್ಗೆ ಗೊತ್ತಾ?
ಈಗ ನನಗೆ ಯಾವ ನನ್ನ ಸತ್ಯ ಬಿಟ್ಟು ನಾನು ಯಾವುದಕ್ಕೂ ತಲೆ ಹಾಕೋಕೆ ಹೋಗಲ್ಲ, ಯಾಕಂದರೆ ಎವ್ರಿಥಿಂಗ್ is a perspective. ನಾವು ಯಾರ್ದೋ ಮಾತು ಕೇಳೋಕೆ ಹೋಗಿ ರಿಯಾಕ್ಟ್ ಮಾಡೋದು ನಾನು ಅಲ್ವೇ ಅಲ್ಲ, ನನ್ನ ಕಣ್ಮುಂದೆ ನಡಿಬೇಕು. ಇಲ್ಲ ನೀವು ಹೇಳೋದು ನನ್ನ ಕಣ್ಮುಂದೆ ಹೇಳಿ ಅವ್ನು ಒಪ್ಕೋಬೇಕು. ಸಿ ಏನಾಗುತ್ತಮ್ಮ, ಅಂತೆ ಕಂತೆ ಪಂತೆಗೆ ನಾವೆಲ್ಲ ಕೇಳ್ತಾ ಹೋದ್ರೆ ಈ ಪ್ರಪಂಚ ನಡೆಯೋದೇ ಇಲ್ಲ. We should follow all that. Industry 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 ಯಾರಮ್ಮ, ನಾವು ಇಂಡಸ್ಟ್ರಿ ತಾನೇ ಸೇರಿದವರು. ಅವ್ರು ಹೇಳ್ತಾರೆ. ಇವಾಗ ಹರೀಶ್ ರಾಯ್ ಅವ್ರು ಹೇಳಿರೋದ್ರಲ್ಲಿ ತಪ್ಪು ಸರಿ ಬಗ್ಗೆ ನಾನು ಹೇಳೋಕೆ ಹೋಗಲ್ಲ.
ನಮ್ಮ ಸತ್ಯ ನಮಗೆ ಗೊತ್ತು. ನಾವು ಯಾಕೆ ಹಂಗಿದ್ದೀವಿ, ನಾವು ಯಾಕೆ ಚೆನ್ನಾಗಿದ್ದಾಗಲೂ ನಾವು ಯಾಕೆ ಚೆನ್ನಾಗಿದ್ವಿ, ಬೇಡ ಅಂದಾಗಲೂ ಯಾಕೆ ಅನ್ನೋದು ನಮ್ಮ ಸತ್ಯಗಳು ನಮ್ಗೆ ಗೊತ್ತಿದೆ, ಕರೆಕ್ಟ್ ಅಲ್ವಾ? ಅಲ್ಲಿಗೆ ಬಿಟ್ಟರೆ ನಾನು ಬೇರೆಯವ್ರು ಖುಷಿ ಪಡಲಿ ಬಿಡಲಿ, ಏನು ನಮಗೇನು ಏನಾಗಬೇಕಪ್ಪ ಹೇಳೋದಲ್ಲ.
ಸರ್, ಈ ವರ್ಷ ಬರ್ಡೇ ಮಾತ್ರ.